ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ಮತ್ತೊಂದು ದಿನ ದೇವರ ಜೀವವುಳ್ಳ ವಾಕ್ಯಗಳನ್ನು ಕೇಳುವಂತೆಯೂ ಪ್ರಾರ್ಥನೆ ಮಾಡಿ ನಮ್ಮನ್ನು ಕರ್ತನ ಕರುಣೆಯ ಕರಕ್ಕೆ ಸಮರ್ಪಿಸಿ, ದೇವಾ ನಮ್ಮೊಟ್ಟಿಗೆ ಮಾತನಾಡು, ನಮ್ಮ ಜೊತೆಗಿರು, ನಮಗೆ ಸಹಾಯ ಮಾಡು, ನಮ್ಮನ್ನು ಧೈರ್ಯಪಡಿಸು, ಆಧರಣೆ ಪಡಿಸು ಎಂದು ನಾವು ಪ್ರಾರ್ಥನೆ ಮಾಡಲಿಕ್ಕಾಗಿ ಬಂದಿದ್ದೇವೆ. ಕರ್ತನು ನಿಮ್ಮನ್ನು ಈ ದಿನದ ವಾಕ್ಯದ ಮೂಲಕವಾಗಿ ಅನುಗ್ರಹ ಮಾಡಲಿ. ಸಿದ್ಧ ಮನಸ್ಸಿನಿಂದ ದೇವರ ವಾಕ್ಯವನ್ನು ಕೇಳುತ್ತಿರುವ ನಿಮಗೆ ಈ ವಾಕ್ಯಗಳು ಆಶೀರ್ವಾದವನ್ನ ತರಲಿ. ಪ್ರಿಯ ದೇವಜನವೇ, ಕ್ರಿಸ್ಮಸ್ನ ಸೀಸನ್ಗೆ ನಾವು ಬಂದಿದ್ದೇವೆ. ಹೌದು, ಅಡ್ವೆಂಟ್ ಸೀಸನ್ ಅಂತಾರೆ, ಅಂದರೆ ಕ್ರಿಸ್ಮಸ್ನ ಮುಂಚಿನ ಸಮಯ ಎಂದು ಹೇಳುತ್ತಾರೆ. ಒಂದು ವಿಷಯವನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕ್ರಿಸ್ಮಸ್ ಎಂಬುದು ನನಗೆ ಹಬ್ಬವೂ ಅಲ್ಲ, ಕ್ರಿಸ್ಮಸ್ ಎಂಬುದು ನನಗೆ ಆಚರಣೆಯೂ ಅಲ್ಲ, ಕ್ರಿಸ್ಮಸ್ ಎಂಬುದು ನನಗೆ ಕ್ರಿಸ್ತನನ್ನ ಆರಾಧಿಸುವುದು. ನಿಮಗೆ ಗೊತ್ತಲ್ವಾ, ಕ್ರಿಸ್ಮಸ್ ಅಂದರೆ ಕ್ರೈಸ್ಟ್ ಮಸ್ ಅಂತಾರೆ, ಅಂದರೆ ಕ್ರಿಸ್ತನನ್ನ ಮಾಸ್ ಅಂದರೆ ಆರಾಧಿಸುವುದೇ ಕ್ರಿಸ್ಮಸ್ ಎಂಬುದು ನಿಜವಾದ ಅರ್ಥ. ಕಾಲಕ್ರಮೇಣ ಜನರು ಅದನ್ನು ಅಪಾರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಇವತ್ತು ನೀವು ನಾನು ದೇವರ ವಾಕ್ಯದಿಂದ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ ಬನ್ನಿರಿ. ಮುಖ್ಯವಾಗಿ ಈ ದಿನ ದೇವರು ನಮಗೆ ಕೊಟ್ಟಿರುವ ವಾಕ್ಯ ಯೆಶಾಯನ ಪ್ರವಾದನೆಯ ಗ್ರಂಥ ಒಂಬತ್ತನೆಯ ಅಧ್ಯಾಯ ಆರನೆಯ ವಚನ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭುವು ಎಂಬುವು ಆತನ ಹೆಸರು ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಸರಿಸುಮಾರು ಕ್ರಿಸ್ತನು ಹುಟ್ಟುವುದಕ್ಕಿಂತ ಏಳುನೂರು ನಲವತ್ತು ವರ್ಷಗಳ ಹಿಂದೆ, ಅಂದರೆ ಏಳುನೂರು ವರ್ಷಗಳ ಹಿಂದೆಯೇ ಪ್ರವಾದಿಯಾದಂಥ ಯೆಶಾಯನ ಮೂಲಕವಾಗಿ ದೇವರು ಮುನ್ಸೂಚನೆಯನ್ನ ಕೊಟ್ಟರು. ಈ ಮನುಷ್ಯರ ಕೃತ್ಯಗಳು, ಮನುಷ್ಯರ ಸಂಬಂಧಗಳು ದೇವರಿಂದ ಅಗಲಿ ಹೋಗಿರುವುದರಿಂದ ದೇವರು ಮನುಷ್ಯರ ಮಧ್ಯೆ ತುಂಬ ಗ್ಯಾಪ್ ಬಂದಿದೆ. ದೇವರು ಅನೇಕ ವ್ಯಕ್ತಿಗಳನ್ನು ಲೋಕಕ್ಕೆ ಕಳುಹಿಸಿದರು. ಅರಸರುಗಳನ್ನ, ನ್ಯಾಯಾಧಿಪತಿಗಳನ್ನ, ಪ್ರವಾದಿಗಳನ್ನ, ಬೇಕಾಗಿರುವ ಎಲ್ಲ ದೇವಜನರನ್ನ ಕಳುಹಿಸಿದರು. ಆದರೆ ಮಾನವರ ಮನಸ್ಸನ್ನ ಮಾರ್ಪಡಿಸುವುದಕ್ಕೂ ಅವರನ್ನ ದೇವರ ಕಡೆಗೆ ತಿರುಗಿಸುವುದಕ್ಕೂ ಯಾರಿಂದಲೂ ಸಾಧ್ಯ ಆಗಲಿಲ್ಲ.
ಇಂಥ ಸಂದರ್ಭದಲ್ಲಿ ಕಾಲವು ಪರಿಪೂರ್ಣವಾದಾಗ ದೇವರೊಂದು ಆಲೋಚನೆ ಮಾಡಿದ್ದಾನೆ. ಇಂಥ ಊರಿನಲ್ಲಿ, ಇಂಥ ಜನಾಂಗದಲ್ಲಿ, ಇಂಥವರ ಜ ಮನೆಯಲ್ಲಿ, ಇಂಥವರ ಜೀವಿತದಲ್ಲಿ ರಕ್ಷಕನು ಹುಟ್ಟಬೇಕೆಂಬುದನ್ನ ದೇವರು ಮೊದಲೇ ತೀರ್ಮಾನ ಮಾಡಿದನು. ನೋಡಿ, ನಮ್ಮ ಜೀವಿತದಲ್ಲಿ ನಾವು ನಾಳೆ ಅಂದುಕೊಂಡಿದ್ದು ಇವತ್ತು ನಡೆಯಲ್ಲ. ಯಾಕೆ ಇನ್ನು ಮುಂದೆ ಸ್ವಲ್ಪ ಕ್ಷಣದಲ್ಲಿ ಅಂದುಕೊಂಡಿದ್ದು ನಡೆಯಲ್ಲ. ಈಗ ಐದು ನಿಮಿಷದಲ್ಲಿ ಬರ್ತೇವೆ ಅಂತ ಹೇಳುತ್ತೇವೆ, ನಿಜವಾಗಿ ಐದು ನಿಮಿಷದಲ್ಲಿ ಹೋಗಕ್ಕೆ ಆಗಲ್ಲ. ಕೊಡ್ತೀವಿ ಅಂತ ಈ ಟೈಮ್ಗೆ ಕೊಡ್ತೀವಿ ಅಂತ ಹೇಳ್ತೀವಿ, ಕೊಡಕ್ಕೆ ಆಗಲ್ಲ. ಬರ್ತೀವಿ ಅಂತ ಹೇಳ್ತೀವಿ, ಬರಕ್ಕಾಗಲ್ಲ. ನಾವು ಮಾಡ್ತೀವಿ ಅನ್ನೋದನ್ನ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನಾವು ಅಂದುಕೊಳ್ಳೋದೇ ಒಂದು, ನಡೆಯೋದೇ ಒಂದು. ಆದರೆ ದೇವರು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಏನನ್ನ ಅಂದುಕೊಳ್ಳುತ್ತಾರೋ ಅದನ್ನ ಖಂಡಿತವಾಗಿ ಹಿಂದೆ ಅಲ್ಲ ಮುಂದೆ ಅಲ್ಲ, ಸರಿಯಾದ ಸಮಯಕ್ಕೆ ಆತನು ಮಾಡುವಂತವನಾಗಿದ್ದಾನೆ. ನನ್ನ ಪ್ರಿಯ ದೇವಜನವೇ, ದೇವರು ಮನುಷ್ಯರಿಗೆ ಒಂದು ಗಿಫ್ಟ್ ಅನ್ನ ಕೊಡ್ತಾರೆ, ಒಂದು ವರವನ್ನು ಕೊಡ್ತಾರೆ. ವರ ಕೊಡ್ತೀನಂದ್ರೆ ಯಾರು ಬೇಡ ಅಂತಾರಲ್ವಾ? ಆದರೆ ಆ ವರ ನಮಗೆ ಹಣದ ರೂಪದಲ್ಲಿ ಅಲ್ಲ, ವಸ್ತುಗಳ ರೂಪದಲ್ಲಿ ಅಲ್ಲ, ಇಲ್ಲವೇ ಲೌಕಿಕವಾದ ಆಶೀರ್ವಾದಗಳ ರೂಪದಲ್ಲಿ ಅಲ್ಲ, ದೇವರೇ ಮನುಜನಾಗಿ ಮಾನವನಾಗಿ ಭುವಿಗೆ ಇಳಿದು ಬರುವಂಥದ್ದನ್ನ ನಾವು ಕಾಣುತ್ತಾ ಇದ್ದೇವೆ. ನೀವು ಆಲೋಚನೆ ಮಾಡಿ, ಒಬ್ಬ ವ್ಯಕ್ತಿ ಬಹು ಸಾಹುಕಾರ, ಬಹಳ ಶ್ರೀಮಂತವಾದಂಥ ವ್ಯಕ್ತಿ, ಆತನ ಹತ್ರ ತುಂಬ ಹಣ ಇದೆ. ಆತನು ಹೇಳ್ತಾನೆ, ನೋಡಿ ನಾನು ನಿಮಗೆ ಸ್ವಲ್ಪ ಹಣ ಕಳಿಸ್ತೀನಿ ಅಂತ ಹೇಳ್ಬೋದು, ಇಲ್ಲವೇ ಒಂದು ಎ ಟಿ ಎಂ ಕಾರ್ಡ್ ಕಳಿಸ್ತೀನಿ ಅಂತ ಹೇಳ್ಬೋದು, ಒಂದು ಚೆಕ್ ಕಳಿಸ್ತೀನಿ ಅಂತ ಹೇಳ್ಬೋದು, ಇಲ್ಲ ನಮ್ಮ ಸರ್ವೆಂಟು ನಮ್ಮ ನಮ್ಮ ಮನೆಯಲ್ಲಿರುವ ಕೆಲಸದವ್ರನ್ನ ಕಳಿಸ್ತೀನಿ ಅಂತ ಹೇಳ್ಬೋದು. ಇದೆಲ್ಲವೂ ನಮಗೆ ಧೈರ್ಯ ಕೊಡ್ತವೆ, ಹೌದಲ್ವಾ? ನೋಡ, ದೊಡ್ಡ ವ್ಯಕ್ತಿ ನಮಗೆ ಸಹಾಯವನ್ನು ಕಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಅದೇ ವ್ಯಕ್ತಿ ನಾನೇ ಬರ್ತಾ ಇದ್ದೀನಿ ಅಂತ ಹೇಳುವಾಗ ಅದರ ಬೆಲೆ ಹೇಗಿರುತ್ತೆ ನೀವು ಆಲೋಚನೆ ಮಾಡಿ. ಒಬ್ಬ ಅವರ ಮನೆ ಕೆಲಸದವನು ಬಂದಾಗ ಹಣ ಸಾಕಾಗಿ ಹೋಯಿತು, ಇಲ್ಲವೇ ಅದರ ಪವರ್ ಏನೂ ಇರಲ್ಲ. ಆದರೆ ಅದೇ ವ್ಯಕ್ತಿನೇ, ಆ ಕೋಟ್ಯಾಧೀಶ್ವರನು, ಆ ಹೆಸರುವಾಸಿಯಾದ ವ್ಯಕ್ತಿಯು, ಆ ಪ್ರಸಿದ್ಧನಾದ ವ್ಯಕ್ತಿ ನಾನೇ ಬರ್ತೀನಿ ತಗೋ ಅಂತ ಬರುವಾಗ ಅದರ ಬೆಲೆ ಹೇಗಿರುತ್ತೆ ನೀವು ಆಲೋಚನೆ ಮಾಡಿ. ದೇವರ ಮಗನು ಇಲ್ಲವೇ ದೇವರು ತಾನೇ ಸ್ವತಃ ಬರುವುದು ಹೇಗಿರುತ್ತದೆ, ಇಲ್ಲವೇ ಪ್ರವಾದಿಗಳನ್ನು ಕಳುಹಿಸುವುದು, ನ್ಯಾಯಸ್ಥಾಪಕರುಗಳನ್ನು ಕಳುಹಿಸುವುದು, ಅರಸರುಗಳನ್ನು ಕಳುಹಿಸುವುದು, ಶಿಷ್ಯರುಗಳನ್ನು ಕಳುಹಿಸುವುದು, ಇದೆಲ್ಲ ಹೇಗಿರ್ತದೆ? ಇದೆಲ್ಲ ಮುಖ್ಯ ಅಲ್ಲ. ಈ ದಿನ ದೇವರು ಹೇಳುತ್ತಾ ಇದ್ದಾನೆ, ತಾನೇ ಮಾನವನಾಗಿ ಭುವಿಗೆ ಬರ್ತಾ ಇದ್ದಾನೆ. ಖುದ್ದಾಗಿ ಆತನೇ ಬರುವಾಗ, ಆವಾಗ ನಾವು ಹೇಳ್ತೇವೆ, ಒಂದು ಆ ಪ್ರಸಿದ್ಧಿ ಹಣವಂತನು ಬರುವಾಗ ನಮಗೆ ಯಾವ ಕೊರತೆನೂ ಇರಲ್ಲ. ಕಡಿಮೆ ಆಯ್ತಾ ಅವರು ಫೋನ್ ಮಾಡ್ತಾರೆ, ತಂದು ಕೊಡು, ಇದು ಮಾಡು ಅಂತ ಹೇಳ್ತಾರೆ. ದೇವರು ಕೂಡ ಹಾಗೇನೆ ಮಾನವರಿಗೆ, ಮಾನವರ ಕೊರತೆಗಳನ್ನು ನೀಗಿಸುವುದಕ್ಕೆ, ಮಾನವರನ್ನು ರಕ್ಷಿಸುವುದಕ್ಕೆ ಯಾರನ್ನೂ ಕಳುಹಿಸಿ ಏನನ್ನೂ ಕಳುಹಿಸಿ ಬಿಡುಗಡೆಗಾಗಿ ಯಾವುದನ್ನೂ ಮಾಡುವುದಲ್ಲ. ಖುದ್ದಾಗಿ ದೇವರು ತಾನೇ ವರದ ಮಗನಾಗಿ ಭುವಿಗೆ ಬಂದನು ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ವಸ್ತುಗಳಿಗೂ ವ್ಯಕ್ತಿಗಳಿಗೂ ಪರಿಸ್ಥಿತಿಗಳಿಗೂ ನಾವು ಕಳವಳ ಪಡಬಾರದು. ಅವುಗಳನ್ನ ಹಿಡಿತದಲ್ಲಿಟ್ಟುಕೊಳ್ಳುವ ದೇವಾದಿ ದೇವನಿಗೆ ನಮ್ಮನ್ನ ಸಮರ್ಪಣೆ ಮಾಡಿಕೊಡಬೇಕು. ಆಗ ಖಂಡಿತವಾಗಿಯೂ ಅದರ ಆಶೀರ್ವಾದವು ನಮಗೆ ಉಂಟಾಗುತ್ತದೆ. ಆಮೇನ್. ದೇವರು ನಿಮ್ಮ ಜೀವಿತದಲ್ಲಿ ಕೂಡ ವಸ್ತುಗಳನ್ನು, ಆ ಒಂದು ಸಹಾಯಗಳನ್ನು, ಬೇರೆ ಒಂದು ಏನೋ ವ್ಯಕ್ತಿಗಳನ್ನು ಕಳುಹಿಸುವುದಲ್ಲ. ದೇವರೇ ನಿಮ್ಮ ಜೀವಿತದಲ್ಲಿ ಆತನೇ ಖುದ್ದಾಗಿ ಬರಲಿ. ನೀವು ನಾನು ಕೇಳಿಕೊಳ್ಳಬೇಕು, ದೇವರೇ ನೀನೇ ನಮ್ಮ ಜೀವಿತದಲ್ಲಿ ಬಾಪ, ನೀನೇ ನಮಗೆ ಬಾ. ಯಾವ ರೀತಿ ವರದ ಮಗನಾಗಿ ಬಾ ಎಂದು ಹೇಳಬೇಕು. ಆಮೇನ್. ಇವತ್ತು ದೇವರು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ವರದ ಮಗನಾಗಿ, ಅಂದರೆ ಒಂದು ವರವಾಗಿ, ಒಂದು ಆಶೀರ್ವಾದವಾಗಿ, ಒಂದು ಬಿಡುಗಡೆಯಾಗಿ, ಒಂದು ನಮಗೆ ಸಮಾಧಾನವಾಗಿ ಎಲ್ಲವೂ ಆತನು ಬರುವಾಗ ನಮಗೆ ಎಷ್ಟು ಆಶೀರ್ವಾದ ಉಂಟಾಗುತ್ತದೆ. ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈವತ್ತು ನಿಮಗೋಸ್ಕರ ದಾವೀದನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಎಂದು ಹೇಳುತ್ತಾ ಇದೆ. ನೋಡಿ, ಈ ವಾಕ್ಯ ಹೇಳುತ್ತಾ ಇದೆ ಏನಂದ್ರೆ, ದಾವೀದ ಊರಿನಲ್ಲಿ ಒಂದು ರಕ್ಷಕನು ಹುಟ್ಟಿದ್ದಾನೆ. ಇದು ಏಳುನೂರು ವರ್ಷಗಳ ಏಳುನೂರ ನಲವತ್ತು ವರ್ಷಗಳ ಹಿಂದೆ ಆ ವಾಗ್ದಾನ ಮಾಡಲ್ಪಟ್ಟಿದ್ದು, ಅದು ಏಳುನೂರು ನಲವತ್ತು ವರ್ಷಗಳ ನಂತರ ನೆರವೇರಿದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಹೌದು, ಆ ವರದ ಮಗನು ಜನಿಸಿದ್ದಾನೆ. ಆಮೇನ್. ಇವತ್ತು ದೇವಜನವೇ, ದೇವರಿಗೆ ಸ್ತೋತ್ರ, ದೇವರು ಜನಿಸಿ ಬಂದಿದ್ದಾರೆ. ಈಗಾಗಲೇ ನೋಡಿ, ಆ ಯೆಶಾಯನು ಏಳುನೂರ ನಲವತ್ತು ವರ್ಷಗಳ ಹಿಂದೆ ಹೇಳಿದ್ದು, ಈಗ ನಮಗೆ ಎರಡು ಸಾವಿರ ವರ್ಷಗಳ ಹಿಂದೆ ನಡೆದಿದ್ದು, ಈಗ ಎರಡು ಸಾವಿರ ವರ್ಷಗಳು ಕಳೆದೋಗಿದ್ದಾವೆ. ಅಂದ್ರೆ ಈಗ ನಡೆದೋಗಿದೆ. ನಡೆಯುತ್ತೆ ಎಂದು ಹೇಳಿದ್ರೆ ನಮಗೆ ನಂಬಿಕೆ ಬರದೇ ಹೋಗ್ಬೋದು. ನಡೆದಿರೋದು ಈಗ ನಡಿ ಇಂದು ನಡೆದಿದೆ ಅಂದ್ರೆ ನಂಬಿಕೆ ಬರದೇ ಇರ್ಬೋದು. ಈಗಾಗಲೇ ನಡೆದಿರೋದು ನಮಗೆ ನಂಬಿಕೆ ಇದೆಯಲ್ವಾ? ಹಾಲೆಲೂಯ. ನಾವೆಷ್ಟು ಭಾಗ್ಯವಂತರು ನೋಡಿ. ಯೆಶಾಯನ ಸಮಯದಲ್ಲಿ ಅಯ್ಯೋ ಇನ್ನು ಏಳುನೂರ ನಲವತ್ತು ವರ್ಷಗಳ ಇನ್ ಮುಂದೆ ಮುಂದೆ ಮುಂಚೆ ಮುಂದೆ ಆತನು ಬರುತ್ತಾನಂತೆ ಎಂಬ ಒಂದು ಭವಿಷ್ಯದ ಕಡೆಗೆ ನೋಡೋದು, ಆ ವರ್ತಮಾನ ಈಗ ನೋಡೋದು. ಆದರೆ ನಾವು ಈಗಾಗಲೇ ನಡೆದಿರುವ ಕೃತ್ಯವನ್ನು ನೋಡುತ್ತಾ ಇದ್ದೇವೆ. ಅದು ಸತ್ಯ. ನಮ್ಮನ್ನು ನಮ್ಮ ಪಾಪಗಳಿಂದಲೂ ಬಿಡಿಸಲು, ಅಂಧಕಾರದಿಂದ ಬಿಡಿಸಲು, ಕೆಟ್ಟತನದಿಂದ ಬಿಡಿಸಲು ಮತ್ತು ಮುಖ್ಯವಾಗಿ ಮನುಷ್ಯರ ಎಲ್ಲ ಭಯಗಳನ್ನು ತೆಗೆಯುವಂಥ ಒಂದು ವರದ ಮಗನನ್ನ ದೇವರು ನಮಗೆ ಕೊಟ್ಟಿದ್ದಾನೆ. ನಾವು ಅದರಲ್ಲಿ ಏನು ಮಾಡಬೇಕು? ಸಂತೋಷಿಸಿ ನಮ್ಮ ಸಮಸ್ಯೆಗೆ ಒಂದು ಪರಿಷ್ಕಾರ ಬಂತಲ್ವಾ, ನಮ್ಮ ಕಷ್ಟಕ್ಕೆ ಒಂದು ಒಂದು ಮಾರ್ಗವಾಯಿತಲ್ವಾ ಅಂತ ಹೇಳಿ ನಾವು ಆತನನ್ನ ಆರಾಧಿಸುವಂಥವರಾಗಿರಬೇಕು. ಕ್ರಿಸ್ಮಸ್ ಎಂಬುದು ಆರಾಧಿಸುವಂಥದ್ದು, ಕ್ರಿಸ್ತನನ್ನ ಮುಖ್ಯವಾಗಿ ಆರಾಧಿಸುವಂಥದ್ದಾಗಿದೆ, ಬೇರೆ ಯಾವುದೂ ಅಲ್ಲ ದೇವಜನವೇ. ಇವತ್ತು ಈ ವರದ ಮಗನು ನಮಗೆ ಮಾಡುವ ಉಪಕಾರಗಳೇನು, ಸಹಾಯಗಳೇನು, ಆತನಲ್ಲಿರುವಂಥ ಗುಣಲಕ್ಷಣಗಳೇನು ಎಂದು ನಾವು ನೋಡುವಾಗ ಈ ವಾಕ್ಯ ಹೇಳುತ್ತದೆ, ಆತನು ಅದ್ಭುತ ಸ್ವರೂಪನು ಎಂದು ಹೇಳುತ್ತಾ ಇದೆ. ಆಮೇನ್. ಅದ್ಭುತ ಸ್ವರೂಪನು ಎಂದು ಹೇಳುತ್ತಾ ಇದೆ. ದೇವರು ಅದ್ಭುತ ಸ್ವರೂಪನು ಅಂದ್ರೆ ಏನು ಗೊತ್ತಾ? ವಂಡರ್ಫುಲ್ ಅಂತ ಹೇಳ್ತಾರೆ. He will be called as wonderful ಅಂತ ಹೇಳ್ತಾರೆ. ವಂಡರ್ಫುಲ್ ಅಂದ್ರೆ ಏನು ಗೊತ್ತಾ? ವಿವರಿಸಲಿಕ್ಕಾಗದೇ ಇರುವಂಥದ್ದನ್ನ, ಹೇಳಲಿಕ್ಕಾಗದೇ ಇರುವಂಥದ್ದನ್ನ ಆತನನ್ನ ಏನ್ ಮಾಡ್ತಾನೆ ಅಂದ್ರೆ ಒಂದು ವಂಡರ್ಫುಲ್, ಅದ್ಭುತ ಸ್ವರೂಪನು ಎಂದು ಹೇಳುತ್ತಾರೆ. ಇದು ಅರ್ಥ ಆಗಲಿಕ್ಕೆ ನಾನು ಒಂದು ಉದಾಹರಣೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಿಮಗೆಲ್ಲ ಗೊತ್ತಿದೆ ಏನಂದ್ರೆ, ಒಂದು ನಿಮಗೆ ಸಂಸೋನನ ಬಗ್ಗೆ ಗೊತ್ತು ಅಲ್ವಾ? ಸಂಸೋನನ ತಂದೆ ಮನೋಹ ಅಂತ ಹೆಸರು, ಓಕೆನಾ? ಆತನ ಹೆಸರು ಮನೋಹ. ಅವನೇ ಅವನಿಗೆ ದೇವದೂತನು ಬರ್ತಾನೆ. ದೇವದೂತನು ಬಂದು ಅವನಿಗೆ ಸಂದರ್ಶನವನ್ನು ಕೊಡ್ತಾನೆ. ಹೀಗೆ ಹೇಗೆ ಮರಿಯಳಿಗೆ ದರ್ಶನ ಕೊಟ್ಟನು, ಆ ರೀತಿಯಾಗಿ ಮನೋಹನು ಮತ್ತು ಅವರ ಹೆಂಡತಿಗೆ ದೇವದೂತನು ದರ್ಶನವನ್ನು ಕೊಡ್ತಾನೆ. ದರ್ಶನವನ್ನು ಕೊಟ್ಟು, ನೋಡಿ, ನಿಮಗೋಸ್ಕರವಾಗಿ ನಿಮಗೆ ನಿಮ್ಮ ಜೀವಿತದಲ್ಲಿ ಒಬ್ಬ ನಜರನೇ ನಜರೇನು ಅಂದರೆ ಅಭಿಷಕ್ತನು, ಜನರನ್ನು ಬಿಡುಗಡೆ ಮಾಡಲಿಕ್ಕಾತನು ಒಬ್ಬನು ಬರ್ತಾನೆ ಅಂತ ಆ ಕಾಲದಲ್ಲಿ ಹೇಳುವಾಗ ಆತನು ಮನೋಹನು ಕೇಳ್ತಾನೆ, ಆ ನೀವು ಯಾರು, ನಿಮ್ಮ ಹೆಸರೇನು ಅಂತ ಕೇಳ್ತಾರೆ. ಆ ವಾಕ್ಯವನ್ನು ಓದಿಕೊಳ್ಳೋಣ ಬನ್ನಿ. ನ್ಯಾಯಸ್ಥಾಪಕರುಗಳ ಗ್ರಂಥ ಹದಿಮೂರನೇ ಅಧ್ಯಾಯ ಹದಿನೆಂಟನೆಯ ವಾಕ್ಯ. ಯೆಹೋವನ ದೂತನು ನನ್ನ ಹೆಸರನ್ನ ಕೇಳುವುದೇಕೆ, ಅದು ಆಶ್ಚರ್ಯಕರವಾದದ್ದು ಅಂದನು. ಆಮೇನ್, ಹಾಲೆಲೂಯ. ನೋಡ್ರಿ, ಅವನು ಹೇಳ್ತಾನೆ, ನನ್ನ ಹೆಸರ ನನ್ನ ಹೆಸರೇನೇ ಇಲ್ಲ, ಅದು ವಂಡರ್ಫುಲ್ ಅಂದರೆ ಅದು ಅದು ಆಶ್ಚರ್ಯಕರವಾದದ್ದು ಎಂದು ಹೇಳುತ್ತಾನೆ. ಒಬ್ಬ ದೇವದೂತನೇ ನನ್ನ ಹೆಸರು ಆಶ್ಚರ್ಯಕರವಾದದ್ದು ಎಂದು ಹೇಳಿದರೆ, ಅಂದರೆ ವಿವರಿಸಲಿಕ್ಕಾಗದೇ ಇರುವಂಥದ್ದು ಎಂದು ಹೇಳಿದರೆ, ಇನ್ನು ನಮ್ಮ ರಕ್ಷಕನಾದ ಯೇಸುವಿನ ನಾಮದ ಕುರಿತಾಗಿ ನೀವು ಹೇಳಬೇಕಾ? ಆತನ ಹೆಸರು ಅದ್ಭುತ ಸ್ವರೂಪನೋ, ಆಶ್ಚರ್ಯಕರನೋ. ಅದೇ ದೇವರ ವಾಕ್ಯ ಹೇಳ್ತಾ ಇರುವಂಥದ್ದು, ಆತನು ಅದ್ಭುತ ಸ್ವರೂಪನಾದ ದೇವರು.
ಆಮೇನ್. ಯಾಕೆಂದ್ರೆ ಆತನು ಅದ್ಭುತಗಳನ್ನು ಮಾಡುವಂಥ ದೇವರು. ಅದು ನೆರವೇರಿದೆ. ಇವತ್ತು ನಾವು ಹಿಂದೆ ಇರುವುದನ್ನು ಇವತ್ತು ಧ್ಯಾನ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಮೊದಲು ಮುಂದೆ ಹಿಂದೆ ಏನು ಹೇಳಲ್ಪಟ್ಟಿತ್ತು ಅಂತ ನಮಗೆ ತಿಳಿಯಬೇಕು. ನಿಮ್ಮ ರಕ್ಷಕನು ಸಾಧಾರಣನಲ್ಲ, ನೀವು ಆರಾಧಿಸುತ್ತಿರುವವನು ಸಾಧಾರಣನಲ್ಲ, ಆತನು ಇವತ್ತು ಹುಟ್ಟಿ ನಾಳೆ ಇಲ್ಲದೆ ಇರುವಂಥವನಲ್ಲ, ಆತನು ಕತೆ ಕಟ್ಟಿದವನಲ್ಲ, ಆತನ ಬಗ್ಗೆ ಸುಮ್ಮನೆ ಕವನಗಳು, ಕಾದಂಬರಿಗಳನ್ನು, ಪುರಾಣಗಳನ್ನು ಬರೆದದ್ದು ಅಲ್ಲ, ಕಾವ್ಯ ಕಾದಂಬರಿಗಳಲ್ಲ ಇದು, ಊಹೆ ಅಲ್ಲ ಇದು, ಇದು ಸತ್ಯ. ಈತನ ಕುರಿತಾಗಿ ಆದಿಯಲ್ಲಿಯೇ ಬರೆಯಲ್ಪಟ್ಟಿತ್ತು. ಇನ್ನು ಹುಟ್ಟೇ ಹುಟ್ಟು ಬಿಡ್ತಾನೆ ಅಂತ ಏಳುನೂರ ನಲವತ್ತು ವರ್ಷಗಳ ಹಿಂದೆ ಬರೆಯಲ್ಪಟ್ಟಿತ್ತು. ಅದು ನೆರವೇರಿದೆ. ಈಗ ನಮಗೆ ಹಿಂದೆ ನೆರೆದೋರಿ ಹೋಗಿರುವುದು ನಮಗೆ ಗೊತ್ತಾಗ್ತಾ ಇದೆ. ಇವತ್ತು ನೀವು ಆರಾಧನೆ ಮಾಡುವ ದೇವರು ಅದ್ಭುತ ಸ್ವರೂಪನಾಗಿದ್ದಾನೆ. ಆತನು ಏನ್ ಮಾಡ್ತಾನಂದ್ರೆ ಆತನು ನಿಜವಾಗಿಯೂ ಬರುತ್ತಾನೆ ಎಂಬುದಾಗಿ ನಾವು ನೋಡುತ್ತೇವೆ. ಯೆರೆಮೀಯನ ಗ್ರಂಥದಲ್ಲಿಯೂ ಕೂಡ, ಯೆರೆಮೀಯನ ಗ್ರಂಥ ಇಪ್ಪತ್ತ ಮೂರನೆಯ ಅಧ್ಯಾಯ ಐದನೇ ವಚನವನ್ನ ನಾವು ಓದಿಕೊಳ್ಳೋಣ. ಯೆಹೋವನು ಹೀಗೆನ್ನುತ್ತಾನೆ, ಇಗೋ, ನಾನು ಮುಂದಿನ ಕಾಲದಲ್ಲಿ ದಾವೀದನೆಂಬ ಮೂಲದಿಂದ ಸದ್ಧರ್ಮಿಯಾದ ಮೊಳಕೆಯನ್ನ ಚಿಗುರಿಸುವೆನು. ಅವನು ರಾಜನಾಗಿ ಆಳುತ್ತಾ ವಿವೇಕದಿಂದ ಕಾರ್ಯವನ್ನ ಸಾಧಿಸುತ್ತಾ ದೇಶದಲ್ಲಿ ನೀತಿ ನ್ಯಾಯಗಳನ್ನ ನಿರ್ವಹಿಸುವನು ಎಂಬುದಾಗಿ. ಕೆಲವರು ಹೇಳ್ತಾರೆ, ಓ, ಇದು ಒಂದು ರಾಜನ ಕುರಿತಾಗಿ ಹೇಳಲ್ಪಟ್ಟಿರುವುದು. ಈಗ ಉದಾಹರಣೆಗೆ ಯೆಶಾಯ ಒಂಬತ್ತು ಆರನ್ನ ನೀವು ಓದಿದ್ರೆ, ಯಾರನ್ನಾದರೂ ಅನ್ಯರನ್ನ ಕೇಳಿದ್ರೆ ಅದು ಹಿಜ್ಕೀಯ ಅರಸನ ಕುರಿತಾಗಿ ಮಾತನಾಡಿರುವುದು, ಅದು ಯೇಸುವಿನ ಕುರಿತಾಗಿ ಅಲ್ಲ ಎಂದು ಹೇಳುತ್ತಾರೆ. ಹಾಗಾದರೆ ಒಂದು ಮಾತನ್ನು ನಾನು ಕೇಳುತ್ತೇನೆ. ಆ ಹಿಜ್ಕೀಯ ಯೆಶಾಯ ಒಂಬತ್ತು ಆರನೇ ವಚನದಲ್ಲಿ ಹೇಳುತ್ತದೆ, ಮೂರನೇ ಕಾರ್ಯ, ಮೊದಲನೇದು ಅದ್ಭುತ ಸ್ವರೂಪನು, ಎರಡನೇದು ಆಲೋಚನಾ ಕರ್ತನು, ಮೂರನೇದು ಪರಾಕ್ರಮಿಯಾದ ದೇವರು ಅಂತ ಹೇಳ್ತದೆ. ಒಬ್ಬ ಅರಸನನ್ನ ದೇವರು ಅಂತ ಬೈಬಲ್ ಹೇಳುತ್ತದಾ? ಹೇಳುತ್ತಾ ಬೈಬಲ್ಲು? ಯಾವ ಅರಸನನ್ನ ಕುರಿತು ದೇವರು ಅನ್ನಲ್ಲ. ಇದು ಸತ್ಯವಾಗಿಲು ಸತ್ಯವಂತನು, ಸಜೀವನು, ಮುಂದೆ ಬರಲಿಕ್ಕಿರುವಾತನು, ರಕ್ಷಕನೂ ಆಗಿರುವ ಯೇಸುವಿನ ಕುರಿತಾಗಿ ಇರುವಂಥ ಮಾತು. ಆ ಮಾತು ಹೇಳುತ್ತಾ ಇದೆ ಪರಾಕ್ರಮಿಯಾದ ದೇವರು ಎಂಬುದಾಗಿ. ಹಾಲೆಲೂಯ. ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನೀವು ಆರಾಧನೆ ಮಾಡುತ್ತಿರುವ ಆತನ ಗುಣ ಏನು ಗೊತ್ತಾ? ಆತನು ಅದ್ಭುತ ಸ್ವರೂಪನಾದ ದೇವರು. ಆತನು ಆಶ್ಚರ್ಯವಾದ ಅದ್ಭುತ ಸ್ವರೂಪನು ಎಂದು ಹೇಳುವಂಥದ್ದು ಹೇಗೆ ಗೊತ್ತಾಗ್ತದೆ? ಅದು ನೆರವೇರಿದೆ. ನಾವು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನದಲ್ಲಿ ಓದುತ್ತೇವೆ, ಬಳಿಕ ಯೇಸು ಗಲಿಲಾಯದಲ್ಲೆಲ್ಲ ತಿರುಗಾಡಿ ಅಲ್ಲಿಯವರ ಸಭಾಮಂದಿರಗಳಲ್ಲಿ ಉಪದೇಶ ಮಾಡುತ್ತಾ ಪರಲೋಕದ ರಾಜ್ಯದ ಸುವಾರ್ತೆಯನ್ನು ಸಾರಿ ಹೇಳುತ್ತಾ ಜನರ ಎಲ್ಲ ಥರದ ರೋಗಗಳನ್ನು, ಎಲ್ಲ ಥರದ ಬೇನೆಗಳನ್ನು ವಾಸಿ ಮಾಡುತ್ತಾ ಬಂದನು. ಆಮೇನ್. ಅದ್ಭುತ ಸ್ವರೂಪನು. ಒಂದು ಅರಸನು ವಾಸಿ ಮಾಡೋಕ್ಕಾಗುತ್ತಾ? ಆಗಲ್ಲ. ಅದು ಒಂದು ವೇಳೆ ಒಂದು ಕೆಲವು ಜನರು ವಿದ್ಯೆಯನ್ನು ಕಲಿತು ಸಣ್ಣ ಸಣ್ಣ ಕಾರ್ಯಗಳನ್ನು ಮಾಡ್ಬೋದು. ಆದರೆ ಕೆಲವರು ಹೇಳ್ತಾರೆ ವೈದ್ಯರು, ಅಯ್ಯೋ ಇದು ನಮ್ಮ ಆಸ್ಪತ್ರೆಯಲ್ಲಿ ಆಗಲ್ಲ, ಅಲ್ಲಿ ಹೋಗ್ರಿ, ಇದು ನನ್ನ ಕೈಯಲ್ಲಿ ಆಗಲ್ಲ, ಇನ್ನೊಬ್ಬರ ಹತ್ರ ಹೋಗ್ರಿ, ದೊಡ್ಡ ಸರ್ಜನ್ ಇದ್ದಾನೆ, ದೊಡ್ಡ ಡಾಕ್ಟರ್ ಇದ್ದಾನೆ, ವಿದೇಶಗಳಿಂದ ಬಂದ ಡಾಕ್ಟರ್ ಇದ್ದಾರೆ ಎಂದು ಎಲ್ಲವನ್ನ ಹೇಳ್ತಾ ಇರ್ತಾರೆ. ಆದರೆ ಯೇಸು ಸ್ವಾಮಿ ನನ್ನ ಕೈಯಲ್ಲಿ ಆಗಲ್ಲ ಎಂದು ಹೇಳಿದ್ದು ಯಾವುದೂ ಇಲ್ಲ. ಆತನು ತರತರದ ವಿಧ ವಿಧದ ದೊಡ್ಡ ಸಣ್ಣ ಎಲ್ಲ ವಿಧವಾದಂಥ ಏನು ಮಾಡಿದ ಸಮಸ್ಯೆಗಳನ್ನು, ರೋಗಗಳನ್ನು, ಬೇನೆಗಳನ್ನು, ಶಾಪಗಳನ್ನು, ಪಾಪಗಳನ್ನು ಕೂಡ ಆತನು ಕ್ಷಮಿಸಿದನು. ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದನು. ಮಗಳೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಮರಣದಿಂದ ಎಬ್ಬಿಸಿದನು, ರೋಗಗಳಿಂದ ಸೌಖ್ಯ ಮಾಡಿದನು, ದುರಾತ್ಮನ ಕಟ್ಟುಗಳಿಂದ ಬಿಡುಗಡೆಯನ್ನ ಮಾಡಿದನು. ಆತನು ಹೇಳುತ್ತಾನೆ, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ ಎಂದು ಹೇಳಿದನು. ನೋಡಿದ್ರ, ಯೇಸುಸ್ವಾಮಿ ಹೇಳ್ತಾರೆ, ನನ್ನ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ. ಇವತ್ತು ನಾವು ಆರಾಧನೆ ಮಾಡುವ ದೇವರು, ನಾವು ಇಲ್ಲಿ ಕೆಲವರು ಮಾತ್ರ ಇದ್ದೇವೆ ಎಂದು ಹೇಳಿ ಅಂದುಕೊಳ್ಳಬಾರದು. ಲೋಕವೆಲ್ಲ ಈ ಯೇಸುವನ್ನು ಆರಾಧಿಸ್ತಾ ಇದ್ದಾರೆ. ಯೇಸು ಸ್ವಾಮಿ ಆರಾಧನೆಯನ್ನ ವಿರೋಧಿಸುವವರು, ತಿರಸ್ಕರಿಸುವವರು ಇದ್ದಾರೆ. ಅವರ ಕುರಿತಾಗಿ ನಾವು ಚಿಂತೆ ಮಾಡುವುದು ಬೇಡ. ನಮಗಾಗಿ ಒಂದು ವರದ ಮಗನು ಕೊಡಲ್ಪಟ್ಟಿದ್ದಾನೆ. ಆತನು ನನ್ನ ರಕ್ಷಕನು, ಆತನು ಅದ್ಭುತ ಸ್ವರೂಪನು, ಆತನು ಆಲೋಚನಾ ಕರ್ತನು. ಆಲೋಚನಾ ಕರ್ತನು ಅಂದ್ರೆ ಏನು? ನಮಗೆ ಮಾರ್ಗ ಸರಾಗ ಮಾಡುವಂಥವನು, ದಾರಿ ಹೇಳಿಕೊಡುವಂಥವನು, ನಡೆಸುವವನು ಆಗಿದ್ದಾನೆ. ಅದಕ್ಕೆ ದೇವರು ವಾಕ್ಯ ಹೇಳುತ್ತದೆ ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ, ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ನಮ್ಮ ಮಾರ್ಗಗಳನ್ನು ಆತನೇನು ಮಾಡ್ತಾನೆ? ಸರಾಗ ಮಾಡ್ತಾನೆ. ಅಂದ್ರೆ ಆತನು ಆಲೋಚನೆಗಳನ್ನು ಹೇಳಿಕೊಡುತ್ತಾನೆ. ಆತನು ಅದ್ಭುತ ಕಾರ್ಯಗಳನ್ನು ಮಾಡುವುದು ಮಾತ್ರ ಅಲ್ಲ, ಆಲೋಚನಾ ಕರ್ತನು ಆಲೋಚನೆಗಳನ್ನು ಹೇಳಿಕೊಡುತ್ತಾನೆ. ಮತ್ತು ಆತನು ಪರಾಕ್ರಮಿಯಾದ ದೇವರು ಎಂದು ಯೆಶಾಯ ಒಂಬತ್ತು ಆರು ಹೇಳುತ್ತಾ ಇದೆ. ಈ ದಿನ ದೇವರನ್ನ ನಾವು ಆರಾಧಿಸುವ, ಇಲ್ಲವೇ ಕ್ರಿಸ್ಮಸ್ ಇಲ್ಲ ಕ್ರೈಸ್ಟ್ ಮಸ್ ಅಂತ ಹೇಳುವ ಕ್ರಿಸ್ತನನ್ನ ಆರಾಧಿಸುವ ನಾವು, ಆತನು ವರದ ಮಗನು ಹುಟ್ಟಿದ್ದಾನೆ, ಹುಟ್ಟುತ್ತಾನೆಂದು ಯೆಶಾಯನು ಹೇಳಿದನು. ಹುಟ್ಟಿದ್ದು ಹುಟ್ಟಿದನು ಅಂತ ಲೂಕನ ಬರೆದ ಸುವಾರ್ತೆಯಲ್ಲಿ ಹುಟ್ಟಿದ್ದಾನೆ ಎಂದು ಇಂದು ನೋಡಿ ವಾಕ್ಯ ಹೇಳುತ್ತದೆ ಲೂಕ ಎರಡು ಹತ್ತರಲ್ಲಿ, ಭಯಪಡಬೇಡ್ರಿ, ಕೇಳ್ರಿ, ನಿಮಗೆ ಏನು ಮುಂಚೆ ಪ್ರವಾದಿ ವಾಗ್ದಾನ ಮಾಡಿದ್ನಲ್ವಾ, ವರದ ಮಗನು ಹುಟ್ಟುತ್ತಾನಂತ ಹೇಳಿದ್ನಲ್ವಾ ಆತನು, ನೀವು ಭಯಪಡಬೇಡ್ರಿ, ಒಂದು ಸ ಶುಭ ಸಮಾಚಾರ ಇದೆ, ಸಂತೋಷದ ವಾರ್ತೆ ಏನಿದೆ, ಅದೇನಂದ್ರೆ ಇವತ್ತು ಅಂದ್ರೆ ಎರಡು ಸಾವಿರ ವರ್ಷಗಳ ಹಿಂದೆ ಇವತ್ತು ಅಂತ ಹೇಳ್ತಾ ಇದ್ದಾನೆ. ಯೆಶಾಯನ ಹೇಳ್ತಾನೆ, ಮುಂದೆ ನೋಡ್ರಿ, ಒಂದಿನ ಬರ್ತಾನೆ ಆತನು ಅಂತ ಆ ಮುಂದೆ ತೋರಿಸಿದ್ರೆ, ಲೂಕನ ಹೇಳ್ತಾ ಇದ್ದಾನೆ ಇವತ್ತು, ಇವತ್ತು ಅಂದ್ರೆ ದೇವದೂತರು ಬಂದು ಹೇಳ್ತಾ ಇದ್ದಾರೆ ನಿಮಗೆ ಇವತ್ತು.
ನಾವಿವತ್ತು ಹೇಳ್ತಾ ಇದ್ದೀವಿ, ಹಿಂದೆ ಯೇಸು ಜನಿಸಿದ್ದಾನೆ. ಯೇಸು ಜನಿಸಿರುವುದು ಸತ್ಯ, ನಮಗಾಗಿ ಜನಿಸಿದ್ದು ಸತ್ಯ, ಆತನು ವರವಾಗಿ ಬಂದದ್ದು ಸತ್ಯ, ಆತನು ಏನು ಆಶ್ಚರ್ಯಕರನು, ಅದ್ಭುತ ಸ್ವರೂಪನು ಸತ್ಯ, ಆಲೋಚನೆಗಳನ್ನು ಕೊಡುವ ಆತನು ಸತ್ಯ, ಪರಾಕ್ರಮಿಯಾದ ದೇವರು ಆತನು ಸತ್ಯ. ಸ್ತೋತ್ರ, ಹಾಲೆಲೂಯ. ಯೇಸುವಿನ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಾವು ಆರಾಧಿಸುವ ದೇವರು ಆತನು ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ. ಎಷ್ಟೋ ಜನರು ಆತನ ಹಾಗೆ ಅಂದರೆ ಎಷ್ಟೋ ಜನರು ಅರಸರು, ಮೇಧಾವಿಗಳು, ಪಂಡಿತರು, ಬೋಧಕರುಗಳು ಎಲ್ಲರೂ ಜನಿಸಿದರು. ಆದರೆ ಅವರಿದ್ದಾರೋ ಇಲ್ವೋ ಗೊತ್ತಿಲ್ಲ. ಕೆಲವು ಇನ್ನೂ ಫೇಮಸ್ ಆದವ್ರನ್ನ ಅಲ್ಲಿ ಇಲ್ಲಿ ನೆನಪು ಮಾಡ್ಕೊಳ್ತಾರೆ, ಕೆಟ್ಟವರನ್ನ ದುಷ್ಟರನ್ನ ನೆನಪು ಮಾಡ್ಕೊಳ್ತಾರೆ. ಆದರೆ ಈತನನ್ನ, ಯೇಸುವನ್ನ ಆರಾಧಿಸ್ತೇವೆ. ನೋಡಿ, ಎಷ್ಟೋ ಫೇಮಸ್ ಆಗಿರುವಂಥ ವ್ಯಕ್ತಿಗಳಿದ್ದಾರೆ. ಅಲೆಕ್ಸಾಂಡರು, ಹಿಟ್ಲರು, ಮಹಾತ್ಮ ಗಾಂಧೀಜಿ ಅನ್ನುವಂಥವರು, ಒಂದು ವೇಳೆ ವಿದೇಶಗಳಲ್ಲಿ ಕೆಲವು ಅಧ್ಯಕ್ಷರುಗಳು ಎಲ್ಲ ಇದ್ದಾರೆ. ಅವರನ್ನ ನಾವು ನೆನಪು ಮಾಡ್ಕೊಳ್ತೇವೆ. ಕೆಲವರು ಅವರು ಬರ್ತ್ಡೇ ಮಾಡ್ತಾರೆ, ಅವರ ಡೆತ್ ಡೇ ಮಾಡ್ತಾರೆ, ಅವರು ಮಾಡಿದ ಸಾಧನೆಗಳ ಡೇ ಮಾಡ್ತಾರೆ. ಆದರೆ ನಾವೇನು ಮಾಡ್ತೇವೆ ಗೊತ್ತಾ? ಈ ಕ್ರಿಸ್ತನನ್ನ ನೆನಪು ಮಾಡಿಕೊಳ್ಳಲ್ಲ, ಆರಾಧಿಸ್ತೇವೆ. ಯಾಕೆಂದ್ರೆ ಆತನು ಅದ್ಭುತ ಸ್ವರೂಪನು, ಆತನು ಆಲೋಚನಾ ಕರ್ತನು, ಆತನು ಪರಾಕ್ರಮಿಯಾದ ದೇವರು, ಆತನು ನಿತ್ಯನಾದ ತಂದೆ. ಆಮೇಲೆ ಹೇಳ್ತದೆ, ಆತನು ಸಮಾಧಾನದ ಪ್ರಭು. ಆಮೇನ್, ಹಾಲೆಲೂಯ. ನಿಮ್ಮ ದೇವರು ಅಸಮಾಧಾನದವನಲ್ಲ, ಭಯಪಡಿಸುವವನಲ್ಲ, ನಿಮ್ಮ ದೇವರು ಸಮಾಧಾನದ ಪ್ರಭು. ಈ ದಿನ ಇನ್ನು ಮುಂದಿನ ದಿನಗಳಲ್ಲಿ ಕೆಲವು ಸಂದೇಶಗಳನ್ನು ನಾವು ಆ ವಿಷಯಗಳಲ್ಲಿ ನಾವು ಮಾತಾಡಿಕೊಳ್ಳೋಣ. ಕರ್ತನು ನಿಮ್ಮ ಜೀವಿತದಲ್ಲಿ ಈ ಯೆಶಾಯ ಒಂಬತ್ತು ಆರನೆಯ ವಚನದ ಪ್ರಕಾರವಾಗಿ ವರದ ಮಗನು ನಿಮ್ಮ ಜೀವಿತದಲ್ಲಿ ಜನಿಸಲಿ. ಆರಾಧನೆಗೆ ಅರಸನು, ಆರಾಧನೆಗೆ ಯೋಗ್ಯನೂ ಆಗಿರುವ ಕರ್ತನು ನಮ್ಮ ಜೀವಿತದಲ್ಲಿ ಆತನು ಬರಲಿ. ನಾವು ಆತನನ್ನು ಆರಾಧಿಸೋಣ, ಆತನನ್ನು ಪ್ರಾರ್ಥಿಸೋಣ. ಆಗ ನಿಮ್ಮ ನನ್ನ ಜೀವಿತದಲ್ಲಿ ಅದ್ಭುತಗಳು, ಆಲೋಚನೆಗಳು, ಸಮಾಧಾನವು, ವರಗಳು ಉಂಟಾಗುತ್ತವೆ. ಯೇಸು ನಿಮ್ಮನ್ನು ಕರುಣಿಸಲಿ. ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ನಮ್ಮನ್ನು ಪ್ರೀತಿಸಿ ವರದ ಮಗನಾಗಿ ನಮ್ಮನ್ನು ಯೇಸುವನ್ನು ಕಳುಹಿಸಿಕೊಟ್ಟಿದ್ದೀರಿ. ಯೇಸಪ್ಪ, ನೀವು ಆ ಮಹಿಮಾ ಪ್ರಭಾವ ಸ್ಥಾನಗಳನ್ನು ತ್ಯಜಿಸಿ ನಮಗಾಗಿ ಭುವಿಗೆ ಬಂದಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ದೇವರೇ, ಈ ದಿನದಲ್ಲಿ ನೀವು ನಮಗೆ ಕೊಟ್ಟ ಈ ಆಲೋಚನೆಗಳಿಗಾಗಿ ಸ್ತೋತ್ರ. ನಾವು ಆರಾಧನೆ ಮಾಡುವ ಕರ್ತನು ಆತನು ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭುವು. ಈ ಎಲ್ಲ ಆಶೀರ್ವಾದಗಳು ನಮಗೂ ಉಂಟಾಗಲಿ ಯೇಸಪ್ಪ. ಇವತ್ತು ಈ ವಾಕ್ಯವನ್ನು ಕೇಳಿದ ಪ್ರತಿ ಸಹೋದರಿ ಸಹೋದರನು, ನಾನು ಆರಾಧನೆ ಮಾಡುತ್ತಿರುವ ದೇವರು ಇವತ್ತಿದ್ದು ನಾಳೆ ಹೊರಟು ಹೋಗುವನಲ್ಲ, ಇಲ್ಲಿದ್ದು ಅಲ್ಲಿಲ್ಲದೆ ಇರುವಂಥವನಲ್ಲ, ಇವತ್ತು ಕಾಣಿಸಿ ನಾಳೆ ಕಾಣಿಸದೇ ಇರುವಂಥವನಲ್ಲ, ಆತನು ನಿತ್ಯನಾದ ತಂದೆಯು. ಹೌದು ಸ್ವಾಮಿ, ಸಾವಿರಾರು ವರ್ಷಗಳ ಹಿಂದೆಯಿಂದಲೂ ದೇವರೇ, ಸಾವು ಇನ್ನೂ ಸಾವಿರಾರು ವರ್ಷಗಳ ಮುಂದೆಯೂ ಇರುವ ಆತನು ಅಲ್ಪ ಒಮೇಗವಾದವನು, ಆದಿಯು ಅಂತ್ಯವಾದವನು. ನಮ್ಮ ಜೀವಿತಗಳಲ್ಲಿ ಯಾರ ಜೀವಿತದಲ್ಲಿ ಅದ್ಭುತಗಳು ನಡೆಯಬೇಕೋ, ಆಶ್ಚರ್ಯಗಳು ನಡೆಯಬೇಕೋ, ಆಲೋಚನೆಗಳು ಸಿಗಬೇಕೋ, ಪರಾಕ್ರಮವಾದ ಕಾರ್ಯಗಳು ನಡೆಯಬೇಕೋ, ಆರೋಗ್ಯ ಕೊಡಿರಿ, ಬಿಡುಗಡೆಯನ್ನು ಕೊಡಿರಿ, ರೋಗಗಳನ್ನು ವಾಸಿ ಮಾಡಿರಿ, ಅಪಶಾಪಗಳಿಂದ ಮುರಿಯಿರಿ, ಮರಣಕರವಾದ ವೇದನೆಗಳಿಂದ ತಪ್ಪಿಸಿರಿ, ಇಗೋ ನಮಗೆ ಪುನರುಜ್ಜೀವನವನ್ನು ನೀವು ಉಂಟು ಮಾಡಿರಿ, ಸಮಾಧಾನವನ್ನು ನಮ್ಮ ಜೀವಿತದಲ್ಲಿ ಏರ್ಪಡಿಸಿರಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಈ ಕರ್ತನೆ ಐದು ಕಾರ್ಯಗಳನ್ನು ನೆನಪಿನಲ್ಲಿಟ್ಟುಕೊಂಡು ನಿಮ್ಮನ್ನು ಆರಾಧಿಸುವಂಥ ಇವರ ಜೀವಿತದಲ್ಲಿ ಈ ವಾಕ್ಯಾನುಸಾರವಾದ ದೈವಬಲ, ಕೃಪೆ, ಅನುಗ್ರಹಗಳು, ಆಶೀರ್ವಾದಗಳು ಇಂದು ಎಂದು ನಿರಂತರವಾಗಿರಬೇಕೆಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದಂಥ ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ಒಂದು ಕ್ರಿಸ್ಮಸ್ ಸೀಸನ್ ನಿಜವಾಗಿಯೂ ನಿಮಗೆ ಅನೇಕ ಆಶೀರ್ವಾದಗಳನ್ನು ತರಲಿ. ಕ್ರಿಸ್ತನನ್ನು ಆರಾಧಿಸುವ ಕ್ರಿಸ್ಮಸ್ ಅನ್ನ ನಾವು ನೆನಪಿಸಿಕೊಳ್ಳೋಣ. Shalom, praise the Lord Jesus.